ಎಲ್ಲರಿಗೂ ನಮಸ್ಕಾರ. ಅನ್ನಭಾಗ್ಯ ಸ್ಕೀಮ್ನಲ್ಲಿ ಒಬ್ಬರಿಗೆ ಹತ್ತು ಕೆ ಜಿ ಅಕ್ಕಿನ ಈಗಾಗಲೇ ಕೊಡ್ತಾ ಇದ್ದಾರೆ. ಮನೆಯಲ್ಲಿ ಒಂದು ಐದು ಜನ ಇದ್ದಾರೆ ಅಂದರೆ ಐವತ್ತು ಕೆ ಜಿ ಅಕ್ಕಿ ಆಗ್ತಾ ಇದೆ. ಆದರೆ ಒಂದು ತಿಂಗಳಿಗೆ ಐವತ್ತು ಕೆ ಜಿ ಅಕ್ಕಿನ ಯಾರೂ ಉಪಯೋಗಿಸೋದಿಲ್ಲ. ಐವತ್ತು ಕೆ ಜಿ ಅಕ್ಕಿ ಉಪಯೋಗ ಅಷ್ಟಾಗಿ ಆಗ್ತಾ ಇಲ್ಲ ಅನ್ನೋದನ್ನು ತಿಳ್ಕೊಂಡಿರೋಂಥ ಸರ್ಕಾರ ಇವಾಗ ಬೇರೆ ಒಂದು ಸ್ಕೀಮ್ನ ತರ್ತಾ ಇದೆ. ಅದು ಏನು ಅಂತಂದರೆ ಐದು ಕೆ ಜಿ ಅಕ್ಕಿ ಮತ್ತು ಇನ್ನು ಐದು ಕೆ ಜಿ ಅಕ್ಕಿಗೆ ಬದಲಾಗಿ ಇಂದಿರಾ ಕಿಟ್ ಅಂತ ಕೊಡ್ತಾರೆ. ಇಂದಿರಾ ಕಿಟ್ಟಿನಲ್ಲಿ ಐದು ಕೆ ಜಿ ಅಕ್ಕಿಗೆ ಬದಲು ತೊಗರಿಬೇಳೆ, ಸೂರ್ಯಕಾಂತಿ ಎಣ್ಣೆ, ಸಕ್ಕರೆ ಮತ್ತು ಉಪ್ಪು ಇರುತ್ತೆ. ಈ ರೇಷನ್ನ ತಿಂಗಳಲ್ಲಿ ಒಂದನೇ ತಾರೀಕಿಂದ ಹತ್ತನೇ ತಾರೀಕೊಳಗೆ ಕೊಡಬೇಕು ಅಂತ ಮಾಡಿದ್ದಾರೆ. ಈ ತಿಂಗಳ ರೇಷನ್ನಲ್ಲೂ ಇಂದಿರಾ ಕಿಟ್ ಕೊಟ್ಟಿಲ್ಲ, ಬಹುಶಃ ಮುಂದಿನ ತಿಂಗಳಿಂದ ಕೊಡ್ಬೋದು ಅಂತ ಅನಿಸುತ್ತೆ. ಅಕ್ಕಿ ಬದಲು ಈ ಥರ ಕಿಟ್ ಕೊಟ್ಟರೆ ಉಪಯೋಗ ಆಗೋದು ಖಂಡಿತ ಅಂತ ಅನ್ನಿಸ್ತಾ ಇದೆ. ಇಂದಿರಾ ಕಿಟ್ಟನ್ನು ತೆಗೆದುಕೊಳ್ಳೋದಕ್ಕೆ ಕ್ಯೂ ಆರ್ ಕೋಡ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಆದರೆ ಅದು ಯಾವ ರೀತಿ ಕಾರ್ಯನಿರ್ವಹಿಸುತ್ತೆ ಅನ್ನೋದನ್ನ ನೋಡಬೇಕು. ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಬೇಕು ಅಂದರೆ ಸ್ಮಾರ್ಟ್ಫೋನ್ ಇರಲೇಬೇಕು. ಈಗಾಗಲೇ ಎಲ್ಲರ ಹತ್ರನೂ ಸ್ಮಾರ್ಟ್ಫೋನ್ ಇದ್ದೇ ಇರುತ್ತೆ. ಇಂದಿರಾ ಕಿಟ್ಟಿನ ಜೊತೆಗೆ ಮತ್ತೊಂದು ಬದಲಾವಣೆಯನ್ನು ನಾವು ನೋಡ್ಬೋದು. ಅದು ಏನು ಅಂತ ಅಂದರೆ ಮನೆ ಬಾಗಿಲಿಗೆ ರೇಷನನ್ನು ತಂದುಕೊಡೋದು. ಮನೆ ಬಾಗಿಲಿಗೆ ರೇಷನ್ನ ಯಾರಿಗೆ ತಂದುಕೊಡ್ತಾರೆ ಅದನ್ನು ನಾನಿಲ್ಲಿ ಹೇಳ್ತಾ ಇದ್ದೀನಿ. ಈಗೆಲ್ಲ ಬಿ ಪಿ ಎಲ್ ಕಾರ್ಡ್ ಇರೋರೆಲ್ಲ ರೇಷನ್ನ ರೇಷನ್ ಅಂಗಡಿಗೆ ಹೋಗಿ ತರ್ತಾ ಇದ್ದೀರಾ. ಗೌರ್ಮೆಂಟಿಂದ ಒಂದು ಸ್ಕೀಮ್ ಇದೆ, ಆ ಸ್ಕೀಮಲ್ಲಿ ಮನೆಗೇನೆ ರೇಷನ್ನ ತಂದು ಕೊಡ್ತಾರೆ. ಆದರೆ ಯಾರಿಗೆ ಅಂತ ನಾನಿಲ್ಲಿ ಹೇಳ್ತಾ ಇದ್ದೀನಿ. ಈ ಸ್ಕೀಮು ಮೊದಲು ಇತ್ತು, ಆದರೆ ಮೊದಲು ಏನು ರೂಲ್ಸ್ ಇತ್ತು ಅಂತ ಅಂದರೆ ತೊಂಬತ್ತು ವರ್ಷ ದಾಟಿದವ್ರಿಗೆ ಮಾತ್ರ ಮನೆ ಬಾಗಿಲಿಗೆನೆ ರೇಷನ್ನ ಕೊಡಬೇಕು ಅಂತ ಇತ್ತು. ಆದರೆ ಆ ರೂಲ್ಸ್ನ ಈಗ ಚೇಂಜ್ ಮಾಡಿದ್ದಾರೆ. ಯಾಕಂದರೆ ತೊಂಬತ್ತು ವರ್ಷದ ಮೇಲೆ ಹೆಚ್ಚು ಜನ ಬದುಕಿರೋರೇ ಕಡಿಮೆ. ಆ ಸ್ಕೀಮ್ನಲ್ಲೇ ಸ್ವಲ್ಪ ಬದಲಾವಣೆಯನ್ನು ಮಾಡಿ ಎಪ್ಪತ್ತೈದು ವರ್ಷ ಮತ್ತು ಅದಕ್ಕೆ ಮೇಲ್ಪಟ್ಟವರು ಯಾರು ಇದ್ದಾರೋ ಅವ್ರಿಗೆ ಮನೆ ಬಾಗಿಲಿಗೆನೆ ರೇಷನ್ನ ತಂದುಕೊಡ್ತಾರೆ. ಆದರೆ ಇಲ್ಲಿ ಒಂದು ರೂಲ್ಸ್ ಇದೆ, ಆ ರೇಷನ್ ಕಾರ್ಡಲ್ಲಿ ಎಪ್ಪತ್ತೈದು ವರ್ಷ ದಾಟಿರೋರು ಒಬ್ಬರೇ ಇರಬೇಕು, ಇಲ್ಲ ಇಬ್ಬರು ಮಾತ್ರನೇ ಇರಬೇಕು. ಅಂಥವ್ರಿಗೆ ಮಾತ್ರ ಈ ಸ್ಕೀಮು ಅಪ್ಲೈ ಆಗುತ್ತೆ. ರೇಷನ್ ಅಂಗಡಿಯವರೇನೆ ಮನೆ ಬಾಗಿಲಿಗೆ ಹೋಗಿ ರೇಷನ್ನ ಕೊಡಬೇಕು. ಆದರೆ ರೇಷನ್ನ ಕೊಟ್ವಿ ಅಂತ ಸುಮ್ಮನೆ ದಾಖಲೆಗಳನ್ನ ಕೊಡೋಕ್ಕೆ ಆಗೋದಿಲ್ಲ. ರೇಷನ್ ಅಂಗಡಿಯವರು ಯಾರ ಮನೆಗೆ ರೇಷನ್ನ ಕೊಡ್ತಾರೋ ಅವ್ರ ಹತ್ರ ಒ ಟಿ ಪಿನ ತಗೋಬೇಕಾಗತ್ತೆ. ಮತ್ತು ಅವ್ರಿಗೇನೆ ಒಂದು ಪೋರ್ಟಲ್ ಇರುತ್ತೆ, ಆ ಪೋರ್ಟಲ್ಲಿ ಅವರು ಅಪ್ಡೇಟ್ ಮಾಡಬೇಕಾಗತ್ತೆ. ಈ ಅನ್ನ ಸುವಿಧಾ ಯೋಜನೆಯಿಂದ ತುಂಬ ಜನಕ್ಕೆ ಅನುಕೂಲ ಆಗ್ಬೋದು. ನಿಮ್ಮ ಅಕ್ಕಪಕ್ಕ ಇಲ್ಲ ನಿಮಗೆ ಗೊತ್ತಿರೋವರ ಮನೆಗಳಲ್ಲಿ ಈ ಥರ ಎಪ್ಪತ್ತೈದು ವರ್ಷ ಆದವರು ಇದ್ದರೆ ಅವ್ರಿಗೆ ಹೇಳ್ಕೊಡಿ, ಈ ಥರ ಒಂದು ಸ್ಕೀಮ್ ಇದೆ, ಈ ಥರ ರೇಷನ್ನ ಮನೆಗೆ ತಂದುಕೊಡ್ತಾರೆ ಅಂತ. ರೇಷನ್ನ ಮನೆಗೆ ತಂದುಕೊಟ್ರೆ ರೇಷನ್ ಅಂಗಡಿಯವ್ರಿಗೆ ಗೌರ್ಮೆಂಟಿಂದ ಐವತ್ತು ರೂಪಾಯಿನ ಕೊಡ್ತಾರೆ. ಯಾರು ರೇಷನ್ನ ತಗೊಳ್ತಾರೋ ಅವರು ಏನೂ ದುಡ್ಡನ್ನು ಕೊಡಬೇಕಾಗಿಲ್ಲ.
ಅನ್ನ ಸುವಿಧಾ ಯೋಜನೆಯಿಂದ ಬಹಳಷ್ಟು ವಯಸ್ಸಾದವ್ರಿಗೆ ಅನುಕೂಲ ಆಗುತ್ತೆ. ಈ ಥರ ಮನೆ ಬಾಗಿಲಿಗೆ ರೇಷನ್ನ ತಂದ್ಕೊಡೋದಕ್ಕೆ ರಿಜಿಸ್ಟ್ರೇಷನ್ ಮಾಡಿಸಿರ್ಬೇಕು. ರಿಜಿಸ್ಟ್ರೇಷನ್ ಮಾಡಿಸೋದಕ್ಕೆ ರೇಷನ್ ಕಾರ್ಡ್ ಅಂಗಡಿನಲ್ಲಿ ಹೋಗಿ ಮಾಡಿಸಿದ್ರೆ ಸಾಕು. ಈ ರೇಷನ್ನ ಯಾವಾಗ ಕೊಡ್ತಾರೆ ಅಂತ ಅಂದರೆ ಪ್ರತಿ ತಿಂಗಳು ಒಂದರಿಂದ ಐದನೇ ತಾರೀಕಿನೊಳಗೆ ಅವ್ರಿಗೆ ರೇಷನ್ನ ತಲುಪಿಸ್ಬೇಕಾಗತ್ತೆ. ಈ ಸ್ಕೀಮಲ್ಲಿ ಎಲ್ಲೂ ತಪ್ಪಾಗದೇ ಇರೋ ಥರ ಮಾಡೋದಕ್ಕೆ ಗೌರ್ಮೆಂಟ್ ಅವರು ಒಂದು ರೂಲ್ಸ್ನ ಮಾಡಿದ್ದಾರೆ, ಜಿಯೋ ಟ್ಯಾಗಿಂಗ್ ಅಂತ. ಹಾಗಂದ್ರೆ ರೇಷನ್ ಅಂಗಡಿಯವರು ಯಾರ ಮನೆ ಹತ್ರ ಹೋಗಿದ್ದಾರೆ ಆ ಲೊಕೇಶನ್ನ ತೋರಿಸುತ್ತೆ. ಮತ್ತು ರೇಷನ್ ಅಂಗಡಿಯವರು ಯಾರಿಗೆ ರೇಷನ್ನ ಕೊಟ್ಟಿದ್ದಾರೆ ಅವರ ಜೊತೆ ಇರೋ ಫೋಟೋನ ಅಪ್ಲೋಡ್ ಮಾಡಬೇಕಾಗತ್ತೆ. ಬಿ ಪಿ ಎಲ್ ಕಾರ್ಡ್ ಇರೋರಿಗೆ ಈ ಸ್ಕೀಮು ಸಿಗುತ್ತೆ. ಬಿ ಪಿ ಎಲ್ ಕಾರ್ಡ್ ಯಾರ ಹತ್ರ ಇಲ್ವೋ ಅವರು ಸೇವಾ ಸಿಂಧು ಪೋರ್ಟಲ್ನಲ್ಲಿ ಬಿ ಪಿ ಎಲ್ ಕಾರ್ಡ್ಗೆ ಅಪ್ಲೈ ಮಾಡ್ಬೋದು. ನೀವೇ ಮಾಡಬೇಕು ಅಂತ ಇಲ್ಲ, ಸೇವಾ ಸಿಂಧು ಸೆಂಟರ್ಗೆ ಹೋದರೆ ಅವರು ಎಲ್ಲನೂ ಮಾಡಿಕೊಡ್ತಾರೆ. ಯಾರ್ಯಾರಿಗೆ ಈ ಸ್ಕೀಮಿಂದ ಅನುಕೂಲ ಆಗುತ್ತೋ ಅವ್ರಿಗೆಲ್ಲ ಈ ಸ್ಕೀಮ್ನ ಉಪಯೋಗ ಸಿಗಲಿ ಅಂತ ಹೇಳ್ತಾ ಇದ್ದೀನಿ.